ಗೈಸ್, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಚಕ್ರವರ್ತಿ ಒಂದು ವಾಯುವ್ಯ ಕರ್ನಾಟಕ ಬಸ್ನ ತೊಗೊಂಡ್ಬಂದಿದ್ದೀನಿ. ಈ ಬಸ್ಸನ್ನು ಯಾವ ರೀತಿ ನಮ್ಮ ಬಸ್ ಗೇಮ್ಗೆ ಡೌನ್ಲೋಡ್ ಹಾಕ್ಕೊಳ್ಳೋದು ಮತ್ತು ಯಾವ ರೀತಿ ಅದನ್ನು ನಾವೆಲ್ಲ ಪ್ಲೇ ಮಾಡೋದು ಅಂತ ಈ ವಿಡಿಯೋದಲ್ಲಿ ಎಲ್ಲ ಸಹ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲ ಪೂರ್ತಿಯಾಗಿ ನೋಡಿ, ನಾನು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಇಲ್ಲಾಂದರೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. Music.
Ladies and gentlemen, welcome to Pradeep Gaming KA22 YouTube channel.
Subscribe ಮಾಡ್ಕೊಂಡ್ರಲ್ಲ, ಬನ್ನಿ ಗುರು ವಿಡಿಯೋ ಶುರು ಮಾಡೋಣ. ಈ ಲಿವರಿ ಮತ್ತು ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು, ಮತ್ತು ಈ ಲಿವರಿನ ಮಾಡಿದವರು DK Gaming 1.3 ಅಂತ ಇಲ್ಲಿ ನಿಮಗೆ ಸೈಡಲ್ಲಿ ಫೋಟೋ ಕಾಣಿಸ್ತಿರ್ಬೋದು. ಅವರೇ ಈ ಲಿವರಿನ ಕೂಡ ಮಾಡಿದ್ದಾರೆ, ನೆಕ್ಸ್ಟ್ ಲೆವೆಲಾಗಿ ಕ್ರಿಯೇಟ್ ಮಾಡಿರುವಂಥದ್ದು. ಮತ್ತು ಈ ಬಸ್ ಮೋಡ್ ಬಗ್ಗೆ ನಾವು ಈಗ ಮಾತಾಡೋಕ್ಕೆ ಬಂದರೆ, ಬಸ್ ಮೋಡ್ನ ನೀವು ರಗಡ್ ಸಲ ಅಂದರೆ ತುಂಬ ಜಾಸ್ತಿ ಸಲ ನೀವು ಅದನ್ನು ಯೂಸ್ ಮಾಡಿ ಅಂತೂ ಬಿಟ್ಟಿರ್ತೀರ. ಯಾಕಪ್ಪ ಅಂದರೆ ಇದು ನಮ್ಮ ರಣಧೀರ್ ಎಕ್ಸ್ಪ್ರೆಸ್ ಏನಿದೆಯಲ್ಲ ಲಿವರಿ, ಆ ಲಿವರಿ ಕೂಡ ಇದೇ ಮೋಡ್ನ ಹಾಕಿರುವಂಥದ್ದು. ನೀವು ಕೂಡ ಹಾಕೊಂಡು ಪ್ಲೇ ಮಾಡಿರ್ತೀರ. ನಿಮ್ಮ ಹತ್ರ ಆ ಮೋಡ್ ಇದ್ದರೆ ನೀವೇನು ಮೋಡ್ನ ಡೌನ್ಲೋಡ್ ಹಾಕ್ಕೊಳಕ್ಕೆ ಹೋಗಬೇಡಿ, ಅದೇ ಮೋಡ್ಗೆ ಈ ಲಿವರ್ನ ಹಾಕೊಂಡ್ಬಿಟ್ಟು ನೀವು ಕೂಡ ಪ್ಲೇ ಮಾಡಿ. ಮತ್ತು ಲಿವರ್ನ ಕೂಡ ನೀವು ಡೌನ್ಲೋಡ್ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರುವುದಿಲ್ಲ, ಎಲ್ಲ ಫ್ರೀಯಾಗಿ ಇಟ್ಟಿದ್ದಾರೆ ಅವರು ನಿಮಗೋಸ್ಕರ. ಎಂಜಾಯ್ ಮಾಡಿ ಅಂತ, ನಮ್ಮ ಕನ್ನಡ ಗೇಮರ್ಸ್ ಅಂತ ಎಂಜಾಯ್ ಮಾಡಿ ಅಂತ ಕೊಟ್ಟಿರುವಂಥದ್ದು. ಬನ್ನಿ ಈಗ ಸಾಕು, ಈಗ ಲಿವರಿ ಬಗ್ಗೆ ನೋಡೋಣ. ಲಿವರಿ ಅಂತೂ ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನಿಮಗೆ ಸ್ವಲ್ಪ ತೋರಿಸ್ತೀನಿ ಓಡ್ಸೋಕ್ಕದು ಯಾವ ರೀತಿ ಇದೆ ಅಂತೆ. ಇದಂತೂ ಲ್ಯಾಗ್ ಆಗಲ್ಲ, ನಿಮಗೆಲ್ಲ ಗೊತ್ತಿರುವಂಥ ನೀವು ವಿಷಯನೇ ಇದು. ಬಸ್ ಮೋಡ್ ಬಗ್ಗೆ ನೀವೆಲ್ಲ ಸಾಕಷ್ಟು ವಿಡಿಯೋ ನೋಡಿಬಿಟ್ಟಿರ್ತೀರ. ಮತ್ತು ಲಿವರಿ ಕೂಡ ಅದಕ್ಕೆ ಚೆನ್ನಾಗಿ ಸೆಟ್ ಆಗಿರುವಂಥದ್ದು. ಸ್ವಲ್ಪ ನಿಮಗೆ ಇದು ಯೆಲ್ಲಿಶ್ ಕಲರ್ ಇರ್ಬೋದು ಇದು, ಮತ್ತು ರಿಯಲ್ ಆಗಿರೋ ಬಸ್ ಕೂಡ ಒಂದು ಸ್ವಲ್ಪ ಎಲ್ಲೋ ಇಶ್ ಇದ್ದರಿಂದ ಇದಕ್ಕೆ ನಾವು ಸ್ವಲ್ಪ ಎಲ್ಲೋ ಜಾಸ್ತಿ ಇಟ್ಟು ಕಲರ್ನ ಹೊಡೆದಿದ್ದಾರೆ ಅವರು. ಇಷ್ಟೇ ಗುರು. ನೀವು ಇದು ಮತ್ತು ರಿಯಲ್ ಆಗಿರುವಂಥ ಬಸ್ಸು ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ, ನೋಡಿರ್ತೀರ ಅಂದ್ಕೊಂಡಿದ್ದೀನಿ ಆಲ್ಮೋಸ್ಟ್ ಆಲು. ಯಾಕೆಂದರೆ ಇದು ನಮ್ಮ ಕರ್ನಾಟಕ ಬಸ್ ಅಲ್ವಾ, ನೋಡೇ ಇರ್ತೀರ ನಮ್ಮ ಕನ್ನಡಿಗರು. ನೋಡಿದರೆ ಕಮೆಂಟ್ ಮಾಡಿ. ಬನ್ನಿ ಈಗ ಲಿವರ್ ಇದು ಫ್ರಂಟ್ ಲುಕ್ಕೆಲ್ಲ ಯಾವ ರೀತಿ ಇದೆ ಅಂತ ನೋಡೇ ಬಿಡೋಣ. ನೋಡಿ, ನಾವು ಇಲ್ಲಿ ಫ್ರಂಟ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಇರುವಂಥದ್ದು. ನನಗೊಂದು ಏನು ತಿಳಿತಿಲ್ಲ, ನಾನು ವಿಡಿಯೋ ಮಾಡೋಕ್ಕೆ ಬಂದಾಗಲೇ ಮಳೆ ಬರ್ತಿರುತ್ತೆ. ನೋಡಿ, ಫ್ರಂಟ್ ಲುಕ್ನ ನೋಡೋಕ್ಕೆ ನಿಮ್ಗೆ ಈ ರೀತಿ ಸಿಗುವಂಥದ್ದು. ಇಲ್ಲಿ ಏನು ಮಳೆಯಿಂದ ಅದೆಲ್ಲ ಸ್ವಲ್ಪ ಬ್ಲರ್ ಆಗಿರುವಂಥದ್ದು. ಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆ ಮತ್ತು ಹುಬ್ಬಳ್ಳಿ ಟು ಕಾರವಾರ ಅಂತ ಇದೇ ರೂಟಲ್ಲಿ ಓಡಾಡುತ್ತೆ ಇದು ರಿಯಲ್ ಬಸ್ ಕೂಡ. ನೀವು ನೋಡಿದರೆ ಕಮೆಂಟ್ ಮಾಡಿ ಆ ರೂಟ್ ಅವ್ರು ಯಾರಾದರೂ ಇದ್ದರೆ. ಮತ್ತು ಕೆಳಗೆ ಬಂದರೆ ನಂಬರ್ ಪ್ಲೇಟು KS 63 F 0174 Ashok Leyland ಈ ರೀತಿ ಸಿಗುವಂಥದ್ದು ನಿಮಗೆ. ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತ ಗ್ಲಾಸ್ ಮೇಲೆ ಇರುವಂಥದ್ದು, ಅದು ಮಳೆ ಬರೋದ್ರಿಂದ ಸ್ವಲ್ಪ ಬ್ಲರ್ ಆಗಿರುವಂಥದ್ದು. ಮಿರರ್ ನೋಡಿ, ಮಿರರ್ ಮೇಲೆ ಈ ರೀತಿ ಸಿಗುವಂಥದ್ದು. ಬನ್ನಿ ಹಾಗೆ ನಾವು ಈ ಸೈಡ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಎಲ್ಲ ವೆಹಿಕಲ್ಸ್ ಎಲ್ಲ ಭಾಳ ಇದ್ದಾವೆ. ನಾನು ಇಂಡಿಯನ್ ಟ್ರಾಫಿಕ್ ಮೋಡ್ನ ಆ್ಯಡ್ ಮಾಡ್ಕೊಂಡಿದ್ರೆ TT ಮತ್ತು ನಮ್ಮ ಇಂಡಿಯಾದಲ್ಲಿ ಓಡೋ ಎಲ್ಲ ವೆಹಿಕಲ್ಸ್ ಬರುತ್ತಿರುವಂಥದ್ದು. ನೀವೇನು TT add ಮಾಡ್ಕೊತಿದ್ರೆ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ.
ಮತ್ತು ಸೈಡ್ ಲುಕ್ನ ನೋಡೋಕೆ ಬಂದರೆ ನಾರ್ಮಲ್ ಆಗಿರುವಂಥದ್ದು ವಾಯುವ್ಯ ಕರ್ನಾಟಕ ಸಾರಿಗೆ ಮತ್ತು ಇರುತ್ತದು. ಮತ್ತು ನಿಮಗೆ will cap ಕೂಡ ಚೇಂಜ್ ಆಗ್ತವೆ, ನೋಡ್ಬೋದು. ನಿಮಗೆ will cap ಕೂಡ ಬರೋದು ಹೋಗೋದು ಮಾಡ್ತವೆ. ಅದು ಆ್ಯನಿಮೇಷನ್ ಕೇಳಿ ನಿಮಗೆ ಹೇಳ್ತೀನಿ ಏನಂತ. ಮತ್ತು ನಾವೀಗ ಬ್ಯಾಕ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಸ್ವಲ್ಪ ಇಲ್ಲಿ ಕರುನಾಡ ಚಕ್ರವರ್ತಿ, ಇದು ಬ್ಲರ್ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ನಾನು ಡೌನ್ಲೋಡ್ ಹಾಕೊಳ್ಳೋದಾಗೆಲ್ಲ ಕ್ಲಿಯರ್ ಆಗಿತ್ತು. ಬಟ್ ಮಳೆ ಬರೋ ಕಾರಣದಿಂದ ಯಾಕೋ ನನಗೆ ಬ್ಲರ್ ಕಾಣ್ತಿರುವಂಥದ್ದು. ಇಲ್ಲಿ ಒಂದು ಗೋಮಾತೆ ಕೂಡ ಇರುವಂಥದ್ದು ಮೇಲೆ. ಮತ್ತು ಹುಬ್ಬಳ್ಳಿ ವಿಭಾಗ, ಕರುನಾಡ ಚಕ್ರವರ್ತಿ, ಹುಬ್ಬಳ್ಳಿ ಕಾರವಾರ ಹುಬ್ಬಳ್ಳಿ ಮತ್ತು ಸಿಗುವಂಥದ್ದು. ಬ್ಯಾಕ್ ಲುಕ್ ನೋಡಿ ಈ ರೀತಿ ಸಿಗುವಂಥದ್ದು, ಕ್ರೇಜಿ ಅಲ್ವಾ? ಮತ್ತು ಹಾಗೆ ನಾವು ಸೈಡ್ ಲುಕ್ನ ನೋಡೋಕೆ ಬಂದರೆ ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಕೂಡ ಅಷ್ಟೇ ಇರುವಂಥದ್ದು ಗುರು. ಇಂಟೀರಿಯರ್ ಅಂತೂ ನೀವೆಲ್ಲ ನೋಡೇ ಇರ್ತೀರ, ಇಂಟೀರಿಯರ್ ಏನು ತೋರ್ಸೋಕೆ ಹೋಗಲ್ಲ. ಮತ್ತು ಆ್ಯನಿಮೇಷನ್ ಕೀ ಕೂಡ ನೋಡಿರ್ತೀರ, ಆದರೂ ಇನ್ನೊಂದು ಸಲ ತೋರಿಸ್ಬಿಡ್ತೀನಿ ಆ್ಯನಿಮೇಷನ್ ಕೀ ಎಲ್ಲ ಯಾವ ರೀತಿ ಅಂತೆ. ನಾವು ಒಂದೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದರೆ ಇಲ್ಲಿ ಡಿಕ್ಕಿ ಕೂಡ ಓಪನ್ ಆಗುವಂಥದ್ದು, ಮತ್ತು ಈ ಕಡೆ ಡ್ರೈವರ್ ಡೋರ್ ಕೂಡ ಓಪನ್ ಆಗುವಂಥದ್ದು. ಮತ್ತು ಎರಡನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದರೆ ನಿಮಗೆ ಇಂಜನ್ ಬಾನೆಟ್ ಓಪನ್ನು ಕ್ಲೋಸ್ ಎರಡೂ ಆಗುವಂಥದ್ದು. ಮತ್ತು ಈಗ ಬಂದೆ ನೋಡಿ, ಮೂರನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದರೆ ನಿಮಗೆ will cap change ಆಗುವಂಥದ್ದು, ಮುಂದಿಂದು ರೆಡ್ಡು ಮತ್ತು ಹಿಂದಿನ ಒಂದು ಸಿಲ್ವರ್ ಕಲರಲ್ಲಿ ಇರುವಂಥದ್ದು. ಇಷ್ಟು ಗುರು ಈ ಲಿವರಿ ಬಗ್ಗೆ ಇರುವಂಥದ್ದು. ಮೋಡ್ ಅಂತೂ ನೀವು ಮೋಡ್ ಬಗ್ಗೆ ಏನೋ ಹೇಳೋಕ್ಕೆ ಬೇಡ, ನಿಮಗೆ ಎಲ್ಲ ನಿಮಗೆ ಗೊತ್ತಿರೋ ಹಾಗೇನೇ ಇರುತ್ತೆ ಇದು ಮೋಡು. ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನೀವು ಒಂದು ಸಲ ಡೌನ್ಲೋಡ್ ಹಾಕೊಂಡ್ಬಿಟ್ಟು ಮತ್ತು ನಮಗೆ ಬಂದುಬಿಟ್ಟು ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ. ಇದು ನೋಡಿ ಲಿವರಿ ಕೂಡ ಈ ರೀತಿ ಇರುವಂಥದ್ದು. ನಿಮಗೆ ಒಂದು ಲಾಂಗ್ ಡಿಸ್ಟೆನ್ಸಲ್ಲಿ ವ್ಯೂ ತೋರಿಸ್ತೀನಿ ನೋಡಿ, ಈ ರೀತಿ ಸಿಗುವಂಥದ್ದು. ನಿಮಗೆ ಮೂವ್ ಆಗುವಾಗ ಈ ರೀತಿ ಕಾಣುವಂಥದ್ದು ಗುರು, ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನೀವು ಒಂದು ಸಲ ಡೌನ್ಲೋಡ್ ಹಾಕ್ಕೊಳ್ಳಿ ಮತ್ತು ನನಗೆ ಬಂದುಬಿಟ್ಟು ಕಮೆಂಟ್ ಮಾಡಿ. ಬನ್ನಿ ಈಗ ಸಾಕು ಅಂದ್ಕೊಂಡಿದ್ದೀನಿ ನಿಮಗೆ ಇಷ್ಟು ಈ ಬಸ್ ಬಗ್ಗೆ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ, let's go. Video ಡಿಸ್ಕ್ರಿಪ್ಷನ್ದಲ್ಲಿ ಬಸ್ ಮೋಡ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ IBS gaming ಅವ್ರದ್ದು ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಮೋಡ್ ಏನಿರುತ್ತಲ್ಲ ಅದನ್ನು ಡೌನ್ಲೋಡ್ ಹಾಕ್ಕೊಳ್ಬೇಕು. ಬನ್ನಿ ಈಗ ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರೋದಿಲ್ಲ, ನೋ ಪಾಸ್ವರ್ಡ್ ಮೋಡ್ ಆಗಿರುವಂಥದ್ದು. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೋರ್ ಅಂತ ಕೊಟ್ಟು, ಮೋರ್ ಅಂತ ಕೊಟ್ಟ ತಕ್ಷಣ ನೀವು ಸ್ವಲ್ಪ ಕೆಳಗೆ ಬಂದರೆ bus mod link with passenger, bus mod link without passenger ಅಂತ ಇದೆ. ನಾನೀಗ ನಿಮಗೆ ಯಾವ್ದು ಬೇಕೋ ನಿಮ್ಮ ಮೊಬೈಲ್ಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನ ಡೌನ್ಲೋಡ್ ಹಾಕ್ಕೊಳ್ಳಿ. ನಾನೀಗ ಫಸ್ಟಲ್ಲಿ ಇದೆಯಲ್ಲ ವಿತ್ ಪ್ಯಾಸೆಂಜರ್ ಅದನ್ನ ಡೌನ್ಲೋಡ್ ಹಾಕ್ಕೊಳ್ತೀನಿ. ಅದಕ್ಕೆ ಆ ಲಿಂಕ್ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುವಂಥದ್ದು, mods4u.in ಅಂತ ಈ ರೀತಿ ಲೋಡ್ ಆಗುವಂಥದ್ದು. ನಿಮಗೂ ಗ್ರೀನ್ ಕಲರ್ ಆಗಿ ಈ ರೀತಿ ಲೋಡ್ ಆದರೆ ಅದೇ ಪೇಜ್ ಓಪನ್ ಆಗಿದೆ ಅಂದ್ಕೊಳ್ಳಿ. ಬೇರೆ ಏನಾದರೂ ಮತ್ತೆ ಒಂದು ಸಲ ಟ್ರೈ ಮಾಡಿ. ಇದು ಲೋಡ್ ಆಗಲಿ, ಒಂದು ಸ್ವಲ್ಪ ಲೋಡ್ ಆದ ತಕ್ಷಣ ಈ ರೀತಿ ನಿಮಗೊಂದು ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಸ್ವಲ್ಪ ಕೆಳಗೆ ಬರಬೇಕಾಗುತ್ತೆ. ನಾನು ಯಾವ ರೀತಿ ತೋರಿಸ್ತೀನೋ ನೀವು ಅದೇ ರೀತಿ ಮಾಡಿ. ಇಲ್ಲೂ ಕೂಡ ಏನೂ ಕ್ಲಿಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಕೆಳಗೆ ಬಂದರೆ ನಿಮಗೊಂದು ಗ್ರೀನ್ ಕಲರ್ಲಿ ಡೌನ್ಲೋಡ್ ಅಂತ ಕಾಣ್ತಿದೆ ನೋಡಿ, ಥರ್ಡ್ ಒನ್ನು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ಸಲ ಈ ರೀತಿ ನಿಮಗೆ ಲೋಡ್ ಆಗುವಂಥದ್ದು. ಇದು ಕೂಡ ಲೋಡ್ ಆಗಲಿ. ಲೋಡ್ ಆದ ತಕ್ಷಣ ಒಂದು ಪೇಜ್ ಓಪನ್ ಆಗುತ್ತೆ.
ವೇಟ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆದ ತಕ್ಷಣ ನೀವು ಸ್ವಲ್ಪ ಕೆಳಗೆ ಬನ್ನಿ. ನಾನು ಯಾವ ರೀತಿ ತೋರಿಸ್ತೀನಿ ನೀವು ಅದೇ ರೀತಿ ಬರಬೇಕಾಗುತ್ತೆ. ಇಲ್ಲೂ ಕೂಡ ಏನೂ ಕ್ಲಿಕ್ ಮಾಡ್ಕೊಕೆ ಹೋಗಬೇಡಿ. ನಾನೇನು ತೋರಿಸ್ತೀನೋ, ನಾನು ಏನು ಕ್ಲಿಕ್ ಮಾಡ್ತೀನೋ ಅದನ್ನೇ ಕ್ಲಿಕ್ ಮಾಡಿ. ನೀವು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ "I am a not robot" ಅಂತ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಅದನ್ನು ಸ್ವಲ್ಪ ಚೌಕ್ ಬಾಕ್ಸ್ ಇದೆಯಲ್ಲ, ಅದನ್ನು ಟಿಕ್ ಮಾಡ್ಕೊಳ್ಳಿ. ಅಲ್ಲಿ ಈ ರೀತಿ ಗ್ರೀನ್ ಕಲರ್ಲಿ ರೈಟ್ ಮಾರ್ಕ್ ಬರಬೇಕು. ಬಂದ ತಕ್ಷಣ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ಏನೂ ಕ್ಲಿಕ್ ಮಾಡ್ಕೊಕೆ ಹೋಗಬೇಡಿ. ಸ್ವಲ್ಪ ವೇಟ್ ಮಾಡಿ. ಮೇಲೆ ನೋಟಿಫಿಕೇಶನ್ ಕೂಡ ಬರುವಂಥದ್ದು ನೋಡಿ. ನಿಮ್ದು ಈಗ ನೋಟಿಫಿಕೇಶನ್ ಕೂಡ ಬಂತು. ಒಂದು ಸಲ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ಇಲ್ಲಿ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಒಂದು ಆಗ್ತಿರುವಂಥದ್ದು ಆಜಾದ್ WPCC product bus ಅಂತ. ಇದೇ ರೀತಿ ನಿಮ್ಮದು ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಬೇಕಾದ್ರು. ನಂದು ಇನ್ನೂ ಡೌನ್ಲೋಡ್ ಆಗ್ತಿದೆ. ಡೌನ್ಲೋಡ್ ಕಂಪ್ಲೀಟ್ ಆದ ತಕ್ಷಣ ನಾವು ಲಿವರ್ನ ಡೌನ್ಲೋಡ್ ಹಾಕೊಳ್ಬೇಕು. ಲಿವರ್ನ ಡೌನ್ಲೋಡ್ ಹಾಕೊಳ್ಳಿಕ್ಕೆ ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಲಿವರ್ ಲಿಂಕ್ ಅಂತ ಕೊಟ್ಟಿದ್ದೀನಿ. ಆ ಲಿಂಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ಯಾರದಪ್ಪ ಅಂದರೆ ಡಿಕ್ಕಿ ಗೇಮಿಂಗ್ ಅವರು ವಿಡಿಯೋ ಓಪನ್ ಆಗುವಂಥದ್ದು. ಇದೇ ವಿಡಿಯೋದಿಂದ ನಮ್ಮ ಕರುನಾಡ ಚಕ್ರವರ್ತಿ ಎಕ್ಸ್ಪ್ರೆಸ್ ಲಿವರ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಇರುತ್ತಲ್ಲ, ನೋ ಪಾಸ್ವರ್ಡ್ ಕೂಡ ಇರುವಂಥದ್ದು. ಎಲ್ಲರೂ ಎಂಜಾಯ್ ಮಾಡಿ. ಬನ್ನಿ, ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಒಂದು ಸ್ವಲ್ಪ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಮೋರ್ ಅಂತ ಕೊಟ್ಟರೆ ನಿಮಗೆ ಫುಲ್ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಓಪನ್ ಆದ ತಕ್ಷಣ ನೀವು ಸ್ವಲ್ಪ ಕೆಳಗೆ ಬನ್ನಿ. ಕೆಳಗೆ ಬರಬೇಕಾಗುತ್ತೆ. ಇಲ್ಲೆಲ್ಲ ಅವರು ಇನ್ಸ್ಟಾಗ್ರಾಮು, ಗೇಮ್ ಲಿಂಕ್, ಜೆಡ್ ಲಿಂಕ್ನ ಕೊಟ್ಟಿದ್ದಾರೆ. ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಲಿವರ್ ಲಿಂಕ್ ಅಂತ ಕೊಟ್ಟಿದ್ದಾರೆ, ನೋಡ್ಬೋದು. ನಿಮಗೆ ಇದು ಸಬ್ ಅನ್ಲಾಕ್ ಕೂಡ ಇರುವಂಥದ್ದು. ಈ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಸಬ್ ಅನ್ಲಾಕ್ ಪೇಜ್ ಮೂಲಕ ಒಂದು ಪೇಜ್ ಓಪನ್ ಆಗುತ್ತೆ. ನಾನು ಇಲ್ಲಿ ನೋಡಿ, ಈ ರೀತಿ ಒಂದು ನಿಮಗೆ ಪೇಜ್ ಕೂಡ ಓಪನ್ ಆಗುವಂಥದ್ದು. ಸಬ್ಸ್ಕ್ರೈಬ್ ಆನ್ ಯೂಟ್ಯೂಬ್ ಅಂತ ಇದೆಲ್ಲ, ಈ ರೀತಿ ಒಂದು ಪೇಜ್ ಓಪನ್ ಆಗುವಂಥದ್ದು. ಮೊದಲು ಇಲ್ಲೊಂದು ಇಂಪಾರ್ಟೆಂಟ್ ಮಾಡಬೇಕಾಗಿದ್ದು, ಇಲ್ಲಿ ಮೇಲೆ ನಿಮಗೆ ಮೂರು ಡಾಟ್ ಕಾಣ್ತಿದಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಓಪನ್ ಇನ್ ಕ್ರೋಮ್ ಬ್ರೌಸರ್ ಅಂತ ಕೊಡಿ. ಯಾಕಂದರೆ ಅದು ಮುಂದೆ ಪ್ರಾಬ್ಲಮ್ ಆಗುತ್ತೆ. ಅದೆಲ್ಲ ಮತ್ತೆ ಮತ್ತೊಂದು ಸಲ ಲಿಂಕ್ ಮತ್ತೊಂದು ಸಲ ಮಾಡಬೇಕಾಗುತ್ತೆ. ಆದ ಕಾರಣ ಕ್ರೋಮ್ ಅಂತ ಕೊಟ್ಟ ತಕ್ಷಣ ಇದು ಕ್ರೋಮಲ್ಲಿ ಓಪನ್ ಆಗುವಂಥದ್ದು. ಈಗ ಇಲ್ಲಿ ಸಬ್ಸ್ಕ್ರೈಬ್ ಟು ಅನ್ಲಾಕ್ ಅಂತ ಯೂಟ್ಯೂಬ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅವರ ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನೀವೇನೂ ಮಾಡಬೇಡಿ. ಈ ರೀತಿ ನಾನು ಯಾವ ರೀತಿ ಸ್ಕ್ರಾಲ್ ಮಾಡ್ತಿದ್ರೆ ನೀವು ಆ ರೀತಿ ಮಾಡ್ಕೊಂಡು ಇದು ಮತ್ತೆ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅದು ಕೂಡ ಕಂಪ್ಲೀಟಾಗಿ ಅನ್ಲಾಕ್ ಲಿಂಕ್ ಆಗುತ್ತೆ. ಇಲ್ಲೇನು ಗ್ರೀನ್ ಕಲರ್ ಇದೆಯಲ್ಲ ಒಂದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾದರೂ ಆ್ಯಡ್ಸ್ ಬಂದರೆ ಕ್ಲೋಸ್ ಅಂತ ಕೊಟ್ಟಿಲ್ಲ ಅಂದರೆ ಒಂದು ಸಲ ಬ್ಯಾಕ್ ಬಂದು ಬಿಡಿ. ಆದ ತಕ್ಷಣ ನಿಮಗೆ ಶೇರ್ ಮೋಡ್ ಮೂಲಕ ಲಿಂಕ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ನೇಮ್ ಕೂಡ ಇರುವಂಥದ್ದು. Bus mod livery Azad built bus mod livery in Bussid ಅಂತ PNG ಕೂಡ ಇರುವಂಥದ್ದು. ಇಲ್ಲಿ ನಿಮಗೆ 6 ಸೆಕೆಂಡ್ ಓಡುತ್ತೆ. ಹೋದ ತಕ್ಷಣ ಈ ರೀತಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಸೈಜ್ ಕೂಡ ನೋಡ್ಕೊಳ್ಳಿ, 6.4 MB ಇರುವಂಥದ್ದು. ಈಗ ಅದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ಏನಾದರೂ ಆ್ಯಡ್ಸ್ ಬಂದರೆ ಒಂದು ಸಲ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು, ನಿಮಗೆ ಪೇಜ್ ಕೂಡ ಓಪನ್ ಆಗಿರುವಂಥದ್ದು. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ಕನ್ಫರ್ಮ್ ಎಲ್ಲ ಡೌನ್ಲೋಡ್ ಅಂತ ಇರುತ್ತೆ. ಈ ರೀತಿ ನಂದು ಇದೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡೈರೆಕ್ಟಾಗಿ ಮೇಲೆ ನೋಟಿಫಿಕೇಷನ್ ಕೂಡ ಬರಬೇಕು. ಏನಾದರೂ ಆ್ಯಡ್ಸ್ ಬಂದರೆ ಒಂದು ಸಲ ಬ್ಯಾಕ್ ಬಂದು ಮತ್ತೆ ಅದನ್ನೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡಿ ಮತ್ತೊಂದು ಸಲ ಕ್ಲಿಕ್ ಮಾಡ್ಕೊಳ್ಳೋಣ. ಮತ್ತೆ ಏನಾದರೂ ಆ್ಯಡ್ಸ್ ಬಂದರೆ ಮತ್ತೆ ಒಂದು ಸಲ ಬ್ಯಾಕ್ ಬನ್ನಿ, ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಎರಡು ಸಲ ಮಾಡಿದರೆ ಬರುತ್ತೆ. ಮತ್ತು ನಿಮಗೇನು ಈಗ 5G version ಇದ್ದರೆ ಮೊಬೈಲ್ ಏನಿಲ್ಲ, ಡೈರೆಕ್ಟಾಗಿ ಡೌನ್ಲೋಡ್ ಆಗುವಂಥದ್ದು. ನಮ್ಮಂಥ 4G ಮೊಬೈಲ್ಗೆ ಈ ರೀತಿ ಎಲ್ಲ ಕಾಡುತ್ತೆ.
ನೋಡಿ, ಈಗ ಮೇಲೆ ನೋಟಿಫಿಕೇಷನ್ ಕೂಡ ಬಂತು. ಇಲ್ಲಿ ಓಪನ್ ಅಂತ ಇದೆಯಲ್ಲ, ಡೀಟೇಲ್ಸ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ ಲಿವರಿ ಅದೇ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕಲ್ಲ. ನೋಡಿ ಕೂಡ ಈಗ ನಾನು ಓಪನ್ ಅಂತ ಹೊಡೆದೀನಿ, ಲಿವರ್ ಕೂಡ ಅದೇ ಇರುವಂಥದ್ದು. ಇದೇ ಗುರು ನಮ್ಮ ಲಿವರಿ. ಈಗ ನಾವು ನಮ್ಮ ಗೇಮ್ಗೆ ಬಸ್ ಮೋಡು ಮತ್ತು ಲಿವರ್ನ ಆ್ಯಡ್ ಮಾಡಬೇಕು. ಅದಕ್ಕೆ ನಮ್ಮ ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನಿಮಗೇನಾದರೂ ಪ್ರೋ ವರ್ಷನ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ಅದರಲ್ಲಿ ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ನೋಡಿ, ಈಗ ನಾನು ಜೆಡ್ ಆರ್ಚೂರ್ ಆ್ಯಪ್ನ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಹೋಮ್ ಪೇಜ್ ಬರುವಂಥದ್ದು. ಇಲ್ಲೊಂದು ನಿಮಗೆ ಡೌನ್ಲೋಡ್ ಅಂತ ಫೋಲ್ಡರ್ ಕಾಣಿಸ್ತಿರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ನಿಮಗೆ ಡೌನ್ಲೋಡ್ ಫೋಲ್ಡರ್ ಓಪನ್ ಆಗುವಂಥದ್ದು. ಮತ್ತು ಇಲ್ಲಿ ಮೇಲೆ ನಿಮಗೆ ಒಂದು 3 ಡಾಟು ಮತ್ತು 3 ಲೈನ್ ಕಾಣಿಸ್ತಿದವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರ್ತವೆ, ಲಿವರಿ ಮೋಡು ಎರಡು ಒಂದೇ ಸೆಟ್ ಆಗಿರ್ತವೆ. ಯಾವುದೇ ರೀತಿ ನೀವು ಹುಡುಕಾಡೋದಿಲ್ಲ, ನೀವು ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಲಾಸ್ಟಲ್ಲಿ ಇರುವಂಥದ್ದು. ನೋಡಿ, ನಿಮಗೆ ಲಾಸ್ಟಲ್ಲೇ ಬಂದರೆ Azad WPCJ product bus seat ಅಂತ ಇರುವಂಥದ್ದು, ಮೇಲೆ ಕೂಡ ಲಿವರ್ ಇರುವಂಥದ್ದು. ಇದು ಲಿವರಿ ಏನೂ ಮಾಡಬೇಕಾಗಿಲ್ಲ, ನಾವು ಗೇಮಲ್ಲೇ ಆ್ಯಡ್ ಮಾಡ್ಕೊಳಕ್ಕೆ ಬರುತ್ತೆ. ಮತ್ತು ಈಗ ನಾವು ಮೊದಲು ಇದನ್ನು ಮೋಡ್ನ ಆ್ಯಡ್ ಮಾಡ್ಕೊಳ್ಬೇಕು. ಲಿವರ್ ಯಾವುದೇ ಜಿಪ್ ಇಲ್ಲ, 7Z ಇಲ್ಲ, ಮತ್ತು ಮೋಡ್ ಕೂಡ ಯಾವುದೇ ಜಿಪ್ ಇಲ್ಲ, 7Z ಇಲ್ಲ, ಡೈರೆಕ್ಟ್ ಇರುವಂಥದ್ದನ್ನು ಡೈರೆಕ್ಟೇ ಆ್ಯಡ್ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಎಕ್ಸ್ಟ್ರಾಕ್ಟ್ ಮಾಡೋ ಹಾಗೆ ಇರೋದಿಲ್ಲ. ಬನ್ನಿ, ಈಗ ಇದನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಇದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲೊಂದು ಕಟ್ ಅಂತ ಆಪ್ಷನ್ ಕಾಣ್ತಿರ್ಬೋದು ನಿಮಗೆ, ಸೀಸರ್ ಥರ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಸೆಲೆಕ್ಟ್ ಆಗುವಂಥದ್ದು. ಸೆಲೆಕ್ಟ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚರ್ದು ಹೋಮ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲೊಂದು ಬಸ್ ಸೀಡ್ ಅಂತ ಫೋಲ್ಡರ್ ಇದೆ ನೋಡಿ, ನೀವು ಪಾಯಿಂಟ್ಸ್ ಕೆಳಗೆ, ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನೀವು ಗೇಮಲ್ಲಿ ಆ್ಯಡ್ ಮಾಡಿರೋ ಎಲ್ಲ ಮೋಡ್ಸು ಮ್ಯಾಪ್ ಇರುವಂಥದ್ದು. ಮತ್ತು ಇದನ್ನು ಆ್ಯಡ್ ಮಾಡೋಕ್ಕೆ ಇಲ್ಲಿ ಕೆಳಗೊಂದು ಎರೋ ಥರ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಅದು ಬಂದು ಆ್ಯಡ್ ಆಗುವಂಥದ್ದು. ನೀವೇನಾದರೂ ಮೊದಲೇ ಆ್ಯಡ್ ಮಾಡಿದರೆ ಒಂಥರ ಈ ರೀತಿ ರಿಪ್ಲೇಸ್ ಅಂತ ಕೇಳುತ್ತೆ. ಇಲ್ಲಿ ನೀವು ರಿಪ್ಲೇಸ್ ಅಂತ ಕೊಡಬೇಕು. ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ಫುಲ್ಲಾಗಿ ಆ್ಯಡ್ ಆಗುವಂಥದ್ದು. ಆ್ಯಡ್ ಆಗಿ ಕೂಡ ಬಂದಿರುವಂಥದ್ದು ನೋಡಿ, ಇಲ್ಲೇ ಬಂದಿರುತ್ತೆ WBCJ product bus CDB ಅಂತ. ಮತ್ತು ಇಲ್ಲೊಂದು ಕೆಳಗೆ NPCಗೆ ನಾನೆಲ್ಲ ಭಾಳ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಇರುವಂಥದ್ದು. ಇಷ್ಟೇ ಗುರು ಇದನ್ನು ಆ್ಯಡ್ ಮಾಡೋದು. ಮತ್ತು ಈಗ ಗೇಮಲ್ಲೇ ಬಂದಿದ್ದಿಲ್ಲ ಅಂತ ಚೆಕ್ ಮಾಡೋಲ್ಲ, ಮತ್ತು ಲಿವರ್ನು ಕೂಡ ಆ್ಯಡ್ ಮಾಡಬೇಕು. ಅದಕ್ಕೆ ನೀವು ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಗೇಮ್ ಯಾವುದಂತ ಗೊತ್ತಲ್ಲ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಗೇಮ್ನ ಕೂಡ ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ನಿಮಗೆ ಲಿವರಿ ಕೂಡ ಇರುವಂಥದ್ದು ಜೆಡ್ ಬಸ್ಗೆ. ಈ ಲಿವರಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ನ ಹಾಕಿದ್ದೀನಿ, ಅದನ್ನು ಕೂಡ ಇದೇ ರೀತಿ ನಾನೆಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಲಿವರ್ನ ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಇದು ಯಾವ ರೀತಿ ಇದೆ ಅಂತ ಒಂದ್ಸಲ ನಿಮಗೂ ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಎಲ್ಲ ಹಿಂದೆ ಬ್ಯಾಕ್ ಸೈಡು ಈ ರೀತಿ ಇರುವಂಥದ್ದು, ನೀವು ಕೂಡ ಇದನ್ನ ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ, ಈಗ ನಮ್ಮ ಮೋಡ್ ಬಂದು ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಲೆಫ್ಟ್ ಸೈಡು ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿರೋ ಗ್ಯಾರೇಜ್ ಓಪನ್ ಆಗುವಂಥದ್ದು. ಇಲ್ಲಿ ನಿಮಗೆ ಲೆಫ್ಟು ಮತ್ತು ರೈಟು ಎರಡು ಸೈಡು ಎರಡು ಎರೋ ಕಾಣ್ತಿರ್ಬೋದು, ಅವನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾವೆಲ್ಲ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಾನೀಗ ನಿಮಗೆ ಚೆಕ್ ಮಾಡ್ಕೊಳ್ತೀನಿ, ಒಂದೊಂದಾಗಿ ಚೆಕ್ ಮಾಡ್ಕೊತಾ ಹೋಗೋಣ.
ನೋಡಿ ಗೆಳೆಯರೆ, ಈಗ ಮೋಡ್ ಕೂಡ ಬಂದು ಆ್ಯಡ್ ಆಗಿರುವಂಥದ್ದು. ಈ ರೀತಿ ವೈಟಾಗಿ ಬಂದು ಆ್ಯಡ್ ಆಗಿರುತ್ತೆ, ಎಲ್ಲ ಕರೆಕ್ಟ್ ಆಗಿರುವಂಥದ್ದು. ಮತ್ತು ಬಂದಾಗಿದೆ. ಇದನ್ನು ಮೊದಲಿಗೆ ಇಲ್ಲೊಂದು ಗ್ರೀನ್ ಕಲರ್ಲಿ ಯೂಸ್ ಅಂತ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎಸ್ ಅಂತ ಕೊಟ್ಟರೆ ಇದು ಮೇನ್ ಗ್ಯಾರೇಜ್ಗೆ ಬರುವಂಥದ್ದು. ಮತ್ತು ಮೇಲೆ ನಿಮಗೆ ಒಂದು 4 ಆಪ್ಷನ್ ಬರುವಂಥದ್ದು. ಅಲ್ಲಿ ನಿಮಗೆ ಥರ್ಡ್ ಒಂದು ಆಪ್ಷನ್ ಕಾಣ್ತಿದೆ ನೋಡಿ, ಪೇಂಟಿಂಗ್ ಸಿಂಬಲು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇದು ನಮ್ಮ ಲಿವರಿ ಆ್ಯಡ್ ಮಾಡ್ಕೊಳ್ಬೇಕಾಗಿರೋದು. ಈಗ ಇಲ್ಲಿ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಲಿವರಿ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಸೆಕೆಂಡ್ ಒಂದು ಬ್ರೌಸ್ವೇರ್ ಲಿವರಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಗ್ಯಾಲರಿ ಅಂತ ಕೊಟ್ಟರೆ ನಿಮ್ಮ ಮೊಬೈಲಲ್ಲಿರೋ ಗ್ಯಾಲರಿ ಓಪನ್ ಆಗುವಂಥದ್ದು, ಇಲ್ಲ ಫೈಲ್ ಮ್ಯಾನೇಜರ್ ಓಪನ್ ಆಗುವಂಥದ್ದು. ಇಲ್ಲಿಂದ ನಾವು ಲಿವರಿನ ಆ್ಯಡ್ ಮಾಡ್ಕೋಬೇಕು. ನನ್ನ ಲಿವರಿ ನೋಡಿ ಇಲ್ಲಿ ಫಸ್ಟಲ್ಲೇ ಬಂದಿರುವಂಥದ್ದು. ನಿಮ್ಗೇನಾದರೂ ಲಿವರಿ ಫಸ್ಟಲ್ಲೇ ಬಂದಿರಲಿಲ್ಲ ಅಂದರೆ ಇಲ್ಲಿ ಮೇಲೆ ಮೂರು ಡಾಟ್ ಮೂರು ಲೈನ್ ಕಾಣ್ತಿದೆ ನೋಡಿ ರೀಸೆಂಟ್ ಪಕ್ಕ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ಸ್ ಅಂತ ಕೊಟ್ಟರೆ ಡೌನ್ಲೋಡ್ಸ್ ಆಗಿರೋ ಎಲ್ಲ ನಿಮಗೆ ಲಿವರಿ ಬಂದಿರುವಂಥದ್ದು. ಒಂದು ಫಸ್ಟಲ್ಲಿ ಇದ್ದರಿಂದ ಅದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡಿಬಿಡಿ. ನಿಮ್ದು ಎಲ್ಲಿ ಬಂದಿರುತ್ತೋ ಅದನ್ನು ಹುಡ್ಕಾಡ್ಕೊಂಡ್ಬಿಟ್ಟು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು. ಸ್ವಲ್ಪ ಲೋಡ್ ಆಗ್ತಿದೆ, ಯಾಕೋ ಬಂದು ಆ್ಯಡ್ ಆಗ್ತಿಲ್ಲ, ವೇಟ್ ಮಾಡಿ ನೋಡೋಣ ಆ್ಯಡ್ ಆಗೋವರೆಗೂ. ನೋಡಿ ನನ್ನ ಲಿವರಿ ಕೂಡ ಬಂದು ಆ್ಯಡ್ ಆಗಿದೆ. ಈಗ ಏನು ಕ್ರೇಜಿ ಆಗಿರುವಂಥದ್ದು ಗುರು, ನೋಡಿ ಎಲ್ಲ ಚೆನ್ನಾಗಿ ಬಂದು ಆ್ಯಡ್ ಆಗಿದೆ. ಯಾವುದೇ ಮಿಸ್ಟೇಕ್ ಇಲ್ಲ, ಯಾವುದೇ ರೀತಿ ಬ್ಲರ್ ಇಲ್ಲ. ಈಗ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ನಾವು ಕೆರಿಯರ್ ಮೋಡು ಇಲ್ಲ ಫ್ರೀ ಮೋಡು ಮಲ್ಟಿ ಯಾವುದಾದ್ರೂ ಟೂರ್ ಮಾಡೋಕ್ಕಾದರೆ ಆ ಅಪ್ಲೈ ಅಂತ ಇಲ್ಲೊಂದು ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಯೂಸ್ ಮನಿ ಅಂತ ಇರುತ್ತೆ, ಇಲ್ಲ ಅಂದರೆ ಫ್ರೀ ಅಂತ ಎರಡು ಆಪ್ಷನ್ ಇರ್ತವೆ. ಯೂಸ್ ಮನಿ ಅಂದರೆ ಗೇಮ್ಸಲ್ಲಿ ಇರ್ತಾವಲ್ಲ ಕಾಯಿನ್ ಅವು, ಮತ್ತು ಫ್ರೀ ಅಂದರೆ ನಿಮ್ಮ ಹತ್ರ ಇಂಟರ್ನೆಟ್ ಇದ್ದರೆ ಒಂದು ಆ್ಯಡ್ಸ್ ಬರುತ್ತೆ ಅದ್ರ ಮೂಲಕ. ನಂದೀಗ ಅನ್ಲಿಮಿಟೆಡ್ EPK ಇರೋದರಿಂದ ನಾನು ಯೂಸ್ ಮನಿ ಅಂತ ಕೊಟ್ಟರೆ ನಿಮಗೆ ಈ ರೀತಿ ಲೋಡ್ ಆಗುತ್ತೆ, ಅದು ಸೆಲೆಕ್ಟ್ ಆಗುವಂಥದ್ದು. ಒಂದ್ಸಲ ನಿಮಗೆ ಹೋಮ್ಗೆ ತೋರಿಸ್ತೀನಿ, ಹೋಮ್ ಮೇನ್ ಪೇಜ್ ನೋಡೋಣ ಹೋಗಿ ನೋಡಿ. ಈಗ ಹೋಮ್ ಕೂಡ ಬರುವಂಥದ್ದು, ಎಲ್ಲ ಹೋಮ್ ಕೂಡ ಅದೇ ಲಿವರಿ ಬಂದು ಸೆಟ್ ಆಗಿದೆ ನೋಡಿ ಯಾವ ರೀತಿ ಬರಂದ್ರು ಇಷ್ಟೇ ಗುರು ಇದನ್ನು ಆ್ಯಡ್ ಮಾಡ್ಕೊಳ್ಳೋದು. ಈಗ ನಾವು ಇದನ್ನು ತೊಗೊಂಡ್ಬಿಟ್ಟು ಬಸ್ನ ಮೋಡ್ನ ಫ್ರೀ, ಕೆರಿಯರು ಮತ್ತು ಟೂರ್ ಮೋಡು ಯಾವುದ್ರಲ್ಲಿ ಬೇಕಾದರೂ ಪ್ಲೇ ಮಾಡ್ಬೋದು. ಇದು ನೆಕ್ಸ್ಟ್ ಲಿವರ್ ಆಗಿರುವಂಥದ್ದು. ನೀವು ಸಹ ಒಂದ್ಸಲ ಡೌನ್ಲೋಡ್ ಹಾಕ್ಕೊಳ್ಳಿ. ಯಾವ ರೀತಿ ಬಂದುಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತೆ ನಿಮ್ಮ.
Ladies and gentlemen, welcome to Pradeep Gaming KA22 YouTube channel.